ಆಡಳಿತನೇ ನಿಮ್ಮ ಜೊತೆ ಇರುತ್ತೆ, ಜೊತೆಯಲ್ಲಿ ನಿಮ್ಮ ಸಹಕಾರವೂ ಅಷ್ಟೇ ಇಂಪಾರ್ಟೆಂಟ್. ಯಾವುದೇ ಕಾರಣಕ್ಕೂ ತಾವೆಲ್ಲ ಕಾನೂನು ಸುವ್ಯವಸ್ಥೆಯನ್ನು ಕೈಗೆತ್ತಿಕೊಳ್ಳದೆ ಇನ್ ಕೇಸ್ ಅಂತದ್ ಏನಾದ್ರೂ ಮಾಡಿದ್ರೆ ಅದು ನಿಮ್ಮ ಮೇಲೆ ನಿರ್ದಾಕ್ಷಿಣ್ಯವಾಗಿ ನಮ್ಮ ಪೊಲೀಸ್ ಇಲಾಖೆಯವರು ಕ್ರಮ ತಗೊಳ್ತಾರೆ. ಸೊ ಅದಕ್ಕೋಸ್ಕರ ನಿಮ್ಗೆ ಮುನ್ನೆಚ್ಚರಿಕೆವಾಗಿ ಪದೇ ಪದೇ ಏನು ಮಾಡಬೇಕು, ಏನು ಮಾಡಬಾರ್ದು ಈ ರೀತಿಯಾಗಿ ನಿಮ್ಗೆ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲರೂ ಒಳ್ಳೆ ರೀತಿಯಿಂದ ಈ ಹಬ್ಬವನ್ನು ಆಚರಣೆ ಮಾಡೋದರೊಂದಿಗೆ ನಾನೆಲ್ಲ ಸಾರ್ವಜನಿಕರಲ್ಲಿ ಒಂದು ಮನವಿ ಏನ್ ಮಾಡ್ತೀನಿ ಅಂದ್ರೆ, ನೀವೆಲ್ಲರೂ ಪರಿಸರ ಸ್ನೇಹಿ ಆ ಮಣ್ಣಿನ ಗಣೇಶನಗಳನ್ನು ತಗೊಂಡು ಬಂದು ತಾವು ಪೂಜೆ ಮಾಡ್ಬೇಕು ಅಂತ. ಯಾಕಂದ್ರೆ ಈಗ ಹೆಂಗಾದ್ರೂ ನೀವೆಲ್ಲ ದೊಡ್ಡ ದೊಡ್ಡ ಗಣೇಶಗಳು ಆರ್ಡರ್ ಮಾಡಿರ್ತೀರಾ, ಈಗ ಅವು ಆರ್ಡರ್ ಮಾಡಿದ ಈಗೇನು ಕ್ಯಾನ್ಸಲ್ ಮಾಡಕ್ ಆಗಲ್ಲ. ಬಟ್ ಇನ್ ಬರೋ ದಿನಗಳಲ್ಲಾದ್ರೂ ಸಹ ಅದನ್ನು ತಾವು ಅಳವಡಿಸ್ರಿ ಅಂತ ನಾನು ಹೇಳ್ತಾ, ಈಗ ನಮ್ಮ ಪುರಸಭೆಯವರಾಗ್ಲಿ, ಆಮೇಲೆ ನೀವೆಲ್ಲರೂ ಏನು ವಿಸರ್ಜನೆ ಸಮಯದಲ್ಲಿ ಏನಾಗುತ್ತೆ, ನಮ್ಮ ಪೊಲೀಸ್ ಇಲಾಖೆಯವರು ಎಲ್ಲ ಸಹ ಇನ್ ಎಕ್ಸಿಟ್ ಮಾಡ್ತಾರೆ. ಹೋಗೋದು ಒಂದೇ, ಹೋಗೋದೊಂದ್ ದಾರಿ, ಬರೋದೊಂದೇ ದಾರಿ, ಎಲ್ಲಿ ಯಾವ್ದು ಕ್ಲೋಸ್ ಮಾಡ್ಬೇಕು, ಯಾವ್ದು ಇದು ಮಾಡ್ಬೇಕಂತ ಬ್ಯಾರಿಕೇಡ್ ಹಾಕಿ ಎಲ್ಲ ಅವರೆಲ್ಲ ವ್ಯವಸ್ಥೆ ಮಾಡ್ಕೊಳ್ತಾರೆ. ಅದೇ ರೀತಿಯಾಗಿ ಎಲ್ಲಾ ಕಡೆ ವಿಸರ್ಜನೆ ಸಮಯದಲ್ಲಿ ನಮ್ಮ ಪುರಸಭೆಯ ವತಿಯಿಂದ ಸಿಸಿ ಕ್ಯಾಮ್ರಾ ಅಂತ ನೀವು ಇಲ್ಲಿ ಕೂಡಿಸ್ತೀರಿ, ಸಿಸಿ ಕ್ಯಾಮ್ರಾ ಅಲ್ಲ, ಅಲ್ಲಿ ಒಂದು ಸಿಸಿ ಕ್ಯಾಮ್ರಾ ಸಮೇತ ಎಲ್ಲ ಅಲ್ಲಿ ಅಳವಡಿಸಿದಿರುತ್ತೆ. ಸೊ ಹಾಗಾಗಿ ದಯವಿಟ್ಟು ಯಾವುದೇ ಎಲ್ಲಾ ಅಂದ್ರೆ ಬಹಳಷ್ಟು ಜನ ಏನ್ ಮಾಡ್ತಾರೆ, ಹಬ್ಬ ಒಳ್ಳೆಯ ರೀತಿಯಿಂದ ಆಚರಣೆ ಮಾಡಿ ಲಾಸ್ಟ್ ಮೂಮೆಂಟ್ ದಾಗ ಏನ್ ಮಾಡ್ತೀವಿ, ಕುಡಿದು ಕುಣಿದು ಕುಪ್ಪಳಿಸ್ತಾ ಇರ್ತೀವಿ. ಕುಣಿದು ಕುಪ್ಪಳಿಸಿ ಬೇಡ ಅಂತ ಹೇಳ್ತಾ ಇಲ್ಲ, ಅದೇನ್ ಕುಡಿದು ನೀವು ಮಾಡ್ತೀರಲ್ಲ, ಅದರಿಂದ ಏನಾಗುತ್ತೆ, ನಾವು ನಿಜಕ್ಕೂ ನಾವು ಗಣೇಶನಿಗೆ ಭಕ್ತಿ ತೋರ್ಸ್ದಂಗ ಆಗುತ್ತೆನಾ? ಸೊ ಅದಕ್ಕೆ ನಮ್ಮ ಭಕ್ತಿ ಶ್ರದ್ಧೆ ಇರ್ಲಿ ಅಂತ ಹೇಳಿ ತಾವು ಯಾವುದೇ ಕಾರಣಕ್ಕೂ ನಮ್ಮ ಈ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರದ ಹಾಗೆ ನಡ್ಕೊಳ್ತೀರಾ ಅಂತ ನಾನು ಅನ್ಕೊಳ್ತೀನಿ. ಸೊ ತಮ್ಗೆಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯ ಅಂತ ಹೇಳ್ತಾ ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಯಾವ ಪರ್ಮಿಷನ್ ಎಷ್ಟೆಷ್ಟು ಅಮೌಂಟು ಅದನ್ನ ಅಧಿಕಾರಿಗಳು ಅದನ್ನು ಘೋಷಣೆ ಮಾಡಬೇಕು. ಸುಮ್ಮನೆ ಅವ್ರನ್ನ ಅಲ್ದಾಟ ಮಾಡಿಸ್ಬಾರಂತ ಅವರಲ್ಲಿ ಒಂದು ವಿನಂತಿ. ಅದೇ ರೀತಿ ಡಿಜೆ ಪರ್ಮಿಷನ್ನ ಕೊಡ್ತಿರೋ ಕೊಡಲ್ವೋ ಅದನ್ನ ನಿಖರವಾಗಿ ಬಹಿರಂಗಪಡಿಸ್ಬಿಡಿ. ಅದನ್ನ ಮನವಿ ಮಾಡಿ ನಾವು ಅದನ್ನ ಪಡಿಬಹುದು ಅಥವಾ ಬೇಡಪ್ಪ ಅಂತ ನೀವು ಅದನ್ನ ಬುದ್ಧಿ ಹೇಳಿ ನಮ್ಮನ್ನ ಹೇಳಬಹುದು. ಸಾಕಷ್ಟು ಜಾತ್ರೆಯಲ್ಲಿ ಹಾಗೂ ಸಾಕಷ್ಟು ಕಾರ್ಯಕ್ರಮದಲ್ಲಿ ಈಗಾಗಲೇ ಡಿಜೆ ಆಗಲಿ, ಟ್ರ್ಯಾಕ್ಟರ್ ರೇಸ್ ಆಗಲಿ, ಟಗರಿನ ಕಾಳಗವಾಗಲಿ ಈಗಾಗಲೇ ಅದನ್ನು ಆಚರಣೆ ಮಾಡ್ತಾ ಬಂದಿದ್ದಾರೆ. ಅದಕ್ಕೂ ಆಂತರಿಕವಾಗಿ ಅಥವಾ ಬಾಹ್ಯವಾಗಲಿ ಅದನ್ನ ಸಹಕಾರವನ್ನು ನೀಡಿದ್ದೀರಿ. ಅದೇ ರೀತಿ ಡಿಜೆ ಕೂಡ ಸಹಕಾರವನ್ನು ನೀಡಿದರೆ ಒಂದು ಅನುಕೂಲ ಆಗುತ್ತೆ ಅಂತ ಒಂದು ವಿನಂತಿ ಇದೆ. ಅದೇ ರೀತಿ ಪುರಸಭೆ ಇಲಾಖೆಯವರು ಈ ಗಜಾನನ ಮೆರವಣಿಗೆ ನಡೆಯುವಂಥ ಸ್ಥಳದಲ್ಲಿ ವಿದ್ಯುತ್ ಹಾಗೂ ರಸ್ತೆಯ ಗುಂಡಿಗಳನ್ನ ಮುಚ್ಚಬೇಕು, ಆ ಮೆರವಣಿಗೆ ತೊಂದರೆಗಳನ್ನ ತಪ್ಪಿಸ್ಬೇಕಂತ ಹೇಳಿ ಪುರಸಭೆ ಇಲಾಖೆಯವರಿಗೆ, ಅದೇ ರೀತಿ ಪೊಲೀಸ್ ಸಿಬ್ಬಂದಿ.
ಅಂತ ಹೇಳ್ತಾ ಬಂದಿದ್ದೆ. ಪ್ರತಿ ಸರಿ ಈ ಸರಿ ನಾವು ಹೇಳೋದು ಒಂದೇ, ಒಂದೇ ಬಿತ್ತನೆ ಮಾಡಿ ನಮ್ಮ ಸಮಾಜದ ಮುಂದೆ ಪ್ರತಿ ಸರಿಗೆ ಆನೆ ಇರುತ್ತೆ. ನಾವು ಗಣಪತಿಯನ್ನು ಕೂಡಿಸಿ ಮತ್ತೆ ಈ ಸರಿ ಗಣೇಶ ಉತ್ಸವ ಸ್ವಲ್ಪ ವಿಜೃಂಭಣೆ ಆಗಲಿ, ಯಾಕಂದ್ರೆ ಪರಿಸರ ಸ್ನೇಹಿ ಗಣಪತಿ ಆಗಲಿ ಅನ್ನೋದು ನಮ್ಮದೊಂದು ಉದ್ದೇಶ ಅಷ್ಟೇ. ಪ್ರತಿ ಸರಿ ಮತ್ತು ಪ್ರತಿ ಸರಿ ಅಂತ ಈ ಸರಿನೂ ಮೊಬೈಲ್ ಟ್ಯಾಂಕರ್ ಮಾಡಿರ್ತೀವಿ. ಕೆರೆ ಹತ್ರ ಒಂದು ಅಂಬೇಡ್ಕರ್ ಕೆರೆ ಹತ್ರ ಮತ್ತು ಅಂಬೇಡ್ಕರ್ ಸರ್ಕಲ್ ಹತ್ರ ನಮ್ದು ಪರಿಸರ ಸ್ನೇಹಿ ಮೊಬೈಲ್ ಟ್ಯಾಂಕರ್ ಮಾಡಿರ್ತೀವಿ. ಮಣ್ಣಿನ ಗಣಪತಿ ಮತ್ತು ನಿಮ್ ಗಣಪತಿ ತಂದು ನಮ್ಮ ಹತ್ರ ಇದು ವಿಸರ್ಜಿಸಬಹುದು. ನೀವು ಪರಿಸರ ಸ್ನೇಹಿಯಾಗಿ ಮತ್ತೆ ನಿಮ್ಮ ಈ ಸರಿ ಪ್ರತಿ ಗಣಪತಿ ಪೆಂಡಲಲ್ಲಿ ಪ್ಲಾಸ್ಟಿಕ್ ಮುಕ್ತ ಗಣಪತಿ ಮತ್ತು ಪರಿಸರ ಸ್ನೇಹಿ ಪ್ರತಿ ಗಣಪತಿಯಲ್ಲಿ ನೀವು ಪರಿಸರ ಗಿಡಗಳನ್ನು ಮತ್ತು ಪ್ಲಾಸ್ಟಿಕ್ ಮುಕ್ತ ಇದನ್ನು ಮಾಡೋದು ಅದೊಂದು ಇದೆ. ಕೆಮಿಕಲ್ ಮುಕ್ತ ಇದು ಹಸಿರು ಪಟಾಕಿ. ಈ ಸರಿ ಸರ್ಕಾರ ನಿರ್ದೇಶನದಂತೆ ಹಸಿರು ಪಟಾಕಿನೇ ಬಳಸಿ ಅಂತ ಹೇಳಿದ್ದಾರೆ. ಕೆಮಿಕಲ್ ಮುಕ್ತವಾದದ್ದು, ಅದರಿಂದ ಪರಿಸರಕ್ಕೂ ಮತ್ತು ಇದಕ್ಕೆ ಉಪಯುಕ್ತ ಆಗಲಿ ಅಂತ ಹೇಳಿ. ಪರ್ಮಿಷನ್ ಸಿಂಗಲ್ ವಿಂಡೋದಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಡ್ತೀವಿ. ನಮ್ಮ ಫೀಸು 200 ರುಪೀಸ್ ಇರುತ್ತೆ. ನಮ್ಮ ಫೀಸು 200 ರುಪೀಸ್ ಇರುತ್ತೆ. ನೀವು ಬರುವಾಗ ಎಲ್ಲರೂ ಜೆರಾಕ್ಸ್ ಕಾಪಿ ತಗೊಂಡು ನಿಮ್ದು ಆಧಾರ್ ಕಾರ್ಡು ಮತ್ತೆ ನಿಮ್ದೆಲ್ಲ ಫೋನ್ ನಂಬರ್ ಕೊಟ್ಕೊಂಡು ತಗೊಂಡ್ ಬನ್ನಿ. ಅಲ್ಲಿ ಬಂದಾಗ ಇದು ಮಾಡೋದು ಬೇಡ. ನಿಮ್ಗೆ ಬೇಕಂದ್ರೆ ಸ್ಟಾಫ್ ಕೊಡ್ತೀವಿ.
ಏನ್ ನಿಯಮಗಳಿದಾವೆ, ನಿಯಮಗಳಲ್ಲಿ ನಡೀರಿ ಅಂತ ಹೇಳ್ತಾ ಇಂದಿನ ಈ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಸಭೆಯನ್ನು ಯಶಸ್ವಿಗೊಳಿಸಿದ್ದೀರಿ. ಹಾಗಾಗಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ತಿಳಿಸ್ತೇನೆ. ಅದೇ ರೀತಿ ಪತ್ರಿಕಾ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.